ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಕಾಂಗ್ರೆಸ್ ಅಧಿವೇಶನ ಯಶಸ್ವಿಯಾಗಿ ಒಂದು ದಿನ ಮಾತ್ರ ನಡೆಯಿತು. ಎರಡನೇ ದಿನ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ನಿಧನದಿಂದ ರದ್ದುಗೊಳಿಸಲಾಯಿತು. ಹಾಗಾದರೆ ಬೆಳಗಾವಿಯಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಇತಿಹಾಸವನ್ನು ನೋಡೋದಾದರೆ, ನೂರು ವರ್ಷಗಳ ಹಿಂದೆ ಹತ್ತೊಂಬತ್ತರ ಇಪ್ಪತ್ನಾಲ್ಕರ ಡಿಸೆಂಬರ್ ಇಪ್ಪತ್ತೈದು ಮತ್ತು ಇಪ್ಪತ್ತಾರರಂದು ಮೂವತ್ತೊಂಬತ್ತನೇ ಕಾಂಗ್ರೆಸ್ ಅಧಿವೇಶನ ಬೆಳಗಾವಿಯಲ್ಲಿ ಸಾಂಗವಾಗಿ ನಡೆದಿತ್ತು. ಅಧಿವೇಶನದ ಅಧ್ಯಕ್ಷತೆಯನ್ನು ಮಹಾತ್ಮ ಗಾಂಧಿ ವಹಿಸಿದ್ರೆಂಬುದು ಇತಿಹಾಸ. ಆದರೆ ಅಧಿವೇಶನ ಪ್ರಮುಖ ರೂವಾರಿ ಗದಗಿನ ಹುದಲಿಯ ಗಂಗಾಧರರಾವ್ ದೇಶಪಾಂಡೆ ಎಂಬುದು ಹೆಗ್ಗಳಿಕೆ ಸಂಗತಿ. ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಚರಕ್ ಸಂಘ, ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ಮುದಲಿಯಲ್ಲಿ ಗಾಂಧಿ ಸೇವಾ ಸಂಸ್ಥಾ ಸಂಘ ಸಂಸ್ಥಾಪಿತ ದೇಶಪಾಂಡೆ ಅವರು ಆರಂಭದಲ್ಲಿ ಗೋಪಾಲ್ ಕೃಷ್ಣ ಗೋಖಲೆ, ಬಾಲ್ ಗಂಗಾಧರ್ ತಿಲಕ್ ಅನುಯಾಯಿಗಳಾಗಿದ್ದರು. ತಿಲಕ್ ಅವರು ಕಾಲವಾದ ಬಳಿಕ ಮಹಾತ್ಮ ಗಾಂಧಿ ಸಂಪರ್ಕಕ್ಕೆ ಬಂದರು. ಗಾಂಧೀಜಿಯ ಐವರು ಆಪ್ತರಲ್ಲಿ ಇವರು ಒಬ್ಬರು. ಅಪ್ಪಟ ಗಾಂಧಿವಾಗಿ ಇದ್ದಂಥ ಗಂಗಾಧರರಾವ್ ಖಾದಿ ಬಟ್ಟೆಯನ್ನೇ ಧರಿಸ್ತಿದ್ರು. ಅವರದು ಸರಳ ಜೀವನ. ಗಾಂಧೀಜಿಯವರಿಂದ ಕರ್ನಾಟಕ ಸಿಂಹ ಎಂದೇ ಗಂಗಾಧರರಾವ್ ಕರೆಸಿಕೊಂಡಿದ್ರು. ಅಧಿವೇಶನಕ್ಕೆ ಬೆಳಗಾವಿ ಆಯ್ಕೆ ಇದ್ದು ಹೇಗಂತ ಕೇಳಿದರೆ, ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ ಆಂಧ್ರ ಪ್ರದೇಶದ ಕಾಕಿನಾಡಿನಲ್ಲಿ ಮೂವತ್ತೆಂಟನೇ ಕಾಂಗ್ರೆಸ್ ಅಧಿವೇಶನ ನಡೆದಿತ್ತು. ಆ ವೇಳೆ ಜವಾಹರ್ಲಾಲ್ ನೆಹರು ಮತ್ತು ಗಂಗಾಧರರಾವ್ ದೇಶಪಾಂಡೆ ಇಬ್ಬರು ಪ್ರಧಾನ ಕಾರ್ಯದರ್ಶಿಗಿದ್ದರು. ಮುಂದಿನ ಅಧಿವೇಶನ ಕರ್ನಾಟಕದಲ್ಲಿ ನಡೆಸುವ ಬಗ್ಗೆ ನಿರ್ಧರಿಸಲಾಗಿತ್ತು. ಆದರೆ ಕರ್ನಾಟಕದ ಎಲ್ಲಿ ಆಗಬೇಕೆಂಬ ತೀರ್ಮಾನ ಆಗಿರಲಿಲ್ಲ. ವಿಜಯಪುರದ ಶ್ರೀನಿವಾಸ ಕೌಜಲಗಿ ಅವರ ಮನೆಯಲ್ಲಿ ನಡೆದ ಸಭೆಯಲ್ಲಿ ಅವರು ವಿಜಯಪುರದಲ್ಲೇ ಆಗಲಿ ಎಂದಿದ್ದರು. ಬಳಿಕ ಹುಬ್ಬಳ್ಳಿಯಲ್ಲಿ ನಡೆದ ಕರ್ನಾಟಕ ಪ್ರಾಂತೀಯ ಸಭೆಯಲ್ಲಿ ಹುಬ್ಬಳ್ಳಿ ಧಾರವಾಡ ನಾಯಕರು ಇಲ್ಲಿಯೇ ಆಗಲಿ ಎಂದು ವಾದಿಸಿದರು. ಆದರೆ ಗಂಗಾಧರರಾವ್ ದೇಶಪಾಂಡೆ ಅವರು ಅಧಿವೇಶನಕ್ಕೆ ಈಗಾಗಲೇ ನಾವು ಸಿದ್ಧತೆ ನಡೆಸಿದ್ದೇವೆ, ಆದ್ದರಿಂದ ಬೆಳಗಾವಿಯೇ ಸೂಕ್ತ ಎಂದು ವಾದಿಸಿ ಅಂತಿಮಗೊಳಿಸಿ ಯಶಸ್ವಿಯಾಗಿದ್ದರು. ಗಾಂಧೀಜಿ ಮನವೊಲಿಸಿದ್ದು ಗಂಗಾಧರರಾವ್ ದೇಶಪಾಂಡೆ ಅವರು. ಮಹಾತ್ಮ ಗಾಂಧೀಜಿಯವರು ಹಿಂದಿನ ಅಧಿವೇಶನದಲ್ಲಿ ಭಾಗಿಯಾಗಿರಲಿಲ್ಲ. ಅಲ್ಲದೆ ಅಧ್ಯಕ್ಷತೆ ವಹಿಸಲು ನಿರಾಕರಿಸಿದರು. ಗಾಂಧೀಜಿ ನಾನು ಅಧ್ಯಕ್ಷ ಇರಲಿ ಬಿಡಲಿ, ಜನ ನನ್ನ ಚಳವಳಿಯಲ್ಲಿ ಭಾಗವಹಿಸ್ತಾರೆ ಎಂದಿದ್ದರು. ಆದರೆ ಗಂಗಾಧರರಾವ್ ಮಾತ್ರ ಬಿಡಲಿಲ್ಲ. ಗಾಂಧೀಜಿ ಮನವೊಲಿಸಿ ಅಧ್ಯಕ್ಷರಾಗುವಂತೆ ಮಾಡಿದ್ದು ಇತಿಹಾಸ. ಈ ಬೆಳಗಾವಿ ಅಧಿವೇಶನದಲ್ಲೂ ನೆಹರು ಮತ್ತು ಗಂಗಾಧರರಾವ್ ದೇಶಪಾಂಡೆ ಪ್ರಧಾನ ಕಾರ್ಯದರ್ಶಿ ಕಾರ್ಯನಿರ್ವಹಿಸಿದರು. ರಾಜ್ಯದ ಜನತೆಯಲ್ಲಿ ಹರ್ಷ. ಗಾಂಧೀಜಿಯವರು ಬೆಳಗಾವಿ ಕಾಂಗ್ರೆಸ್ಸಿನ ಅಧಿವೇಶನ ಅಧ್ಯಕ್ಷತೆ ವಹಿಸಿಕೊಂಡಿದ್ದು ರಾಜ್ಯದ ಜನರಿಗೆ ಹರ್ಷ ತಂದಿತ್ತು. ಅಧಿವೇಶನದ ಪ್ರಾಮುಖ್ಯತೆ ಎಲ್ಲರ ಗಮನ ಬಂದಿತ್ತು. ನಂತರ ರಾಜ್ಯದ ಬೇರೆ ಬೇರೆ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾ ಮತ್ತು ರಾಜ್ಯ ಕಾಂಗ್ರೆಸ್ ಅಧಿವೇಶನ ನಡೆಯಿತು. ಕರ್ನಾಟಕ ಖಿಲಾಫತ್ ಪರಿಷತ್, ಮಹಿಳಾ ಸಮಾವೇಶ ಮತ್ತು ಸಾಹಿತ್ಯ ಪರಿಷತ್ತಿನ ಸಮ್ಮೇಳನಗಳು ನಡೆದವು. ರಾಜಗೋಪಾಲಾಚಾರ್ಯ ಅವರು ಧಾರವಾಡದಲ್ಲಿ ನಡೆದ ಕರ್ನಾಟಕ ಪ್ರಾಂತೀಯ ಅಧಿವೇಶನ ಅಧ್ಯಕ್ಷತೆ ವಹಿಸಿದರು. ಹರ್ಡಿಕರ್ ಮಂಜಪ್ಪ ಮತ್ತು ಕರ್ನಾಡ್ ಸದಾಶಿವರಾವ್ ಅವರು ಕ್ರಮವಾಗಿ ಧಾರವಾಡ ಮತ್ತು ವಿಜಯಪುರ ಜಿಲ್ಲಾ ಸಮಾವೇಶದಲ್ಲಿ ಅಧ್ಯಕ್ಷತೆ ವಹಿಸಿದರು. ಅಂದಿನ ದಿಗ್ಗಜರು ತಂಡ ಬೆಳಗಾವಿಯಲ್ಲಿ ಅಧಿವೇಶನಕ್ಕೆ ಬಂದಿತ್ತು. ಬೆಳಗಾವಿಯಲ್ಲಿ ನಡೆದ ಅಧಿವೇಶನದಲ್ಲಿ ಮಹಾತ್ಮ ಗಾಂಧೀಜಿ ಅವರೊಂದಿಗೆ ಮೋತಿಲಾಲ್ ನೆಹರು, ಜವಾಹರ್ಲಾಲ್ ನೆಹರು, ಸಿ ರಾಜಗೋಪಾಲಾಚಾರಿ, ಸರ್ದಾರ್ ವಲ್ಲಭಾಯ್ ಪಟೇಲ್, ಬಾಬು ರಾಜೇಂದ್ರ ಪ್ರಸಾದ್, ಮೌಲಾನಾ ಮೊಹಮ್ಮದ್ ಅಲಿ, ಮೌಲಾನಾ ಶೌಕತ್ ಅಲಿ, ಸರೋಜಿನಿ ನಾಯ್ಡು, ಲಾಲಾ ಲಜಪತ್ ರಾಯ, ಜಮನ್ಲಾಲ್ ಬಜಾಜ, ಕೌತುಕ್ ಖುರೇಶಿ ಅವರಂಥ ದಿಗ್ಗಜರ ತಂಡ ಪಾಲ್ಗೊಂಡಿತ್ತು. ಅಂದರೆ ಗಾಂಧೀಜಿ ಅವರ ಮುಖ್ಯ ಭಾಷಣದಲ್ಲಿ ಏನೇನಿತ್ತು ಅಂತಂದರೆ ಸತ್ಯಾಗ್ರಹದ ಕಲ್ಪನೆ, ಗಾಂಧಿ ಖಾದಿಯ ಮಹತ್ವ, ಹಿಂದೂ ಮುಸ್ಲಿಮರ ಐಕ್ಯತೆ, ಹರಿಜನರ ಉದ್ಧಾರ, ಮದ್ಯಪಾನ ನಿಷೇಧ, ಮಹಿಳೆಯರ ಗೌರವ. ಹಾಗಾದರೆ ಈಗ ವೀರಸೌಧದಲ್ಲಿ, ಬೆಳಗಾವಿ ವೀರಸೌಧದಲ್ಲಿ ಏನೇನಿದೆ ಅಂತ ನೋಡೋದಾದರೆ ಗಾಂಧೀಜಿ ಬಾಲ್ಯ, ಶಿಕ್ಷಣ, ಹೋರಾಟವನ್ನು ಬಿಂಬಿಸುವ ಹಾಗೂ ಕಾಂಗ್ರೆಸ್ ಅಧಿವೇಶನಕ್ಕೆ ಸಂಬಂಧಿಸಿದ ಅಪರೂಪ ಚಿತ್ರಗಳನ್ನು ವೀರಸೌಧದಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಗಾಂಧೀಜಿ ಅವರು ಕಂಚಿನ ಪ್ರತಿಮೆ ಇದೆ. ಅದರ ಹಿಂಭಾಗದಲ್ಲಿ ಗೋಡೆಯಲ್ಲಿ ಮಹಾನ್ ನಾಯಕರ ಉದ್ಭುತ ಶಿಲ್ಪಗಳಿವೆ. ಅಧಿವೇಶನದ ಜಾಗವನ್ನು ಎರಡು ಸಾವಿರ ಎರಡರಲ್ಲಿ ಸ್ಮಾರಕವಾಗಿ ಅಭಿವೃದ್ಧಿ ಮಾಡಲಾಗಿದ್ದು, ಸ್ವಾತಂತ್ರ್ಯ ಯೋಧ ಆರ್ ಎಚ್ ಕುಲಕರ್ಣಿ ನೇತೃತ್ವದಲ್ಲಿ ಹಲವು ಸೇನಾನಿ ಇದಕ್ಕೆ ವೀರಸೌಧ ರೂಪ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಬಾವಿ ಬೆಳಗಾವಿ ಅಧಿವೇಶನದಲ್ಲಿ ಪಾಲ್ಗೊಳ್ಳುವ ಮೂವತ್ತು ಸಾವಿರ ಮಂದಿಗೆ ಕುಡಿಯುವ ನೀರಿನ ಬಾವಿ ಸಹ ತೋಡಲಾಗಿತ್ತು. ಅದು ಇಂದು ಕಾಂಗ್ರೆಸ್ ಬಾವಿ ಎಂದೇ ಖ್ಯಾತಿ ಪಡೆದಿದೆ. ಅಧಿವೇಶನದ ಅಂಗವಾಗಿ ತಾತ್ಕಾಲಿಕ ರೈಲು ನಿಲ್ದಾಣ ಕೂಡ ನಿರ್ಮಿಸಲಾಗಿತ್ತು. ಆದರೆ ಇವತ್ತು ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ನಿಧನದಿಂದ ಎಲ್ಲವನ್ನ ಮೊಟಕುಗೊಳಿಸಿ ಅಲ್ಲೇನು ಸಿ ಪಿ ಗ್ರೌಂಡದಲ್ಲಿ ಏನು ಶಾಮಿಯಾನ ಹಾಕಿದರೆ ಅಲ್ಲಿ ಶ್ರದ್ಧಾಂಜಲಿ ಸಭೆಯಾಗಿ ಮಾರ್ಪಟ್ಟಿತ್ತು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.